ಎಲ್ರಿಗೂ ನಮಸ್ಕಾರ. Donald Trump ಅಧಿಕಾರಕ್ಕೆ ಬಂದಾಗ ಭಾರತದಲ್ಲಿ ಎಲ್ಲರೂ ಹರ್ಷ ವ್ಯಕ್ತಪಡಿಸಿದ್ರು. ಇದು ನಮ್ಮ ದೇಶಕ್ಕೆ ಹೊಸ ಅವಕಾಶಗಳ ಯುಗ ಅಂತ ಭಾವಿಸ್ಕೊಂಡಿದ್ರು. ಮೋದಿ ಟ್ರಂಪ್ ಜೋಡಿ ನೋಡಿ ಹೆಜ್ಜೆ ಹೆಜ್ಜೆಗೆ ಪ್ರೈಸ್ ಕೊಟ್ಟಿದ್ರು. ಹೌಡಿ ಮೋದಿ, welcome Trump ಎಲ್ಲ ಮಾಡ್ಲಾಯ್ತು. ಆದ್ರೆ ಇವತ್ತು ಅದೇ ಟ್ರಂಪ್ ಇಂಡಿಯಾ ಮೇಲೆ ದೊಡ್ಡ ಬಾಂಬ್ ಹಾಕಿದ್ದಾರೆ. ಟ್ರಂಪ್ ಮೊದಲಿಗೆ ಭಾರತೀಯ ಇಂಪೋರ್ಟ್ಸ್ ಗಳ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರು. ಆಮೇಲೆ ಅದನ್ನೇ ನೇರವಾಗಿ ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿ ಟೋಟಲ್ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಜಾಸ್ತಿ ಮಾಡಿದ್ದಾರೆ. ಇದು ಭಾರತದಲ್ಲಿ ತೀವ್ರ ಚರ್ಚೆ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಟ್ರಂಪ್ ಹೇಳೋ ಕಾರಣ ಒಂದೇ, ಇಂಡಿಯಾ ರಷ್ಯನ್ ಆಯಿಲ್ ನ ಖರೀದಿ ಮಾಡ್ತಿದೆ, ರಷ್ಯನ್ ಆಯಿಲ್ ಖರೀದಿ ಮಾಡ್ತಿರೋದು ರಷ್ಯಾಗೆ ವಾರ್ ಫಂಡಿಂಗ್ ಮಾಡ್ತಾ ಇದೆ ಅಂತ ಅಕ್ಯೂಸ್ ಮಾಡ್ತಾರೆ. ತುಂಬಾ ದಿನಗಳಿಂದ ನಡೀತಿದೆ ಈ ಟ್ರೇಡ್ ವಾರ್ ನೋಡಿ ನೋಡಿ ಭಾರತ ಈಗ ಯು ಎಸ್ ಜೊತೆಗಿನ ಎಲ್ಲಾ ಟ್ರೇಡ್ ನೆಗೋಷಿಯೇಷನ್ಸ್ ನ ಅಫಿಷಿಯಲಿ ಆಲ್ಟ್ ಮಾಡಿದೆ. ಈ tariffs ನಮ್ಮ ಸೊವರೆನಿಟಿ ಮತ್ತೆ ನ್ಯಾಷನಲ್ ಇಂಟ್ರೆಸ್ಟ್ ಗೆ ವಿರುದ್ಧ ಅಂತ ಡೈರೆಕ್ಟ್ ಆಗಿ ಹೇಳಿದೆ. ಯು ಎಸ್ ಜೊತೆಗೆ ಇಂಡಿಯಾಗೆ ಏನೇನ್ ಟ್ರೇಡ್ ಸರ್ಪ್ಲಸ್ ಇದೆ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಜಗತ್ತಿನ ಪ್ರಮುಖ ಜಿಯೋ ಪೊಲಿಟಿಕಲ್ ಸುದ್ದಿಗಳನ್ನ ಡೀಟೇಲ್ ಆಗಿ ಕನ್ನಡದಲ್ಲಿ ತಿಳ್ಕೊಳ್ಳಲು ದುನಿಯಾ ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ಆಯಿಲ್ ಮಾರಾಟದಿಂದ ಬರೋ ಹಣನ ಕಡಿತಗೊಳಿಸೋದು ಮತ್ತೆ ಭಾರತದಂತ ತಟಸ್ಥ ದೇಶಗಳ ಮೇಲೆ ಒಂದು ಒತ್ತಡ ಹೇರಿ ರಷ್ಯಾದ ಆರ್ಥಿಕತೆಯನ್ನ ದುರ್ಬಲಗೊಳಿಸೋದು ಇವರ ಫಸ್ಟ್ ಪ್ರಿಯಾರಿಟಿ ಆಗಿದೆ. ಟ್ರಂಪ್ ಇನ್ನ ಮುಂದೆ ಹೋಗಿ ನಿರ್ದಿಷ್ಟವಾಗಿ ಭಾರತ ಬೃಹತ್ ಪ್ರಮಾಣದ ರಷ್ಯಾದ ತೈಲವನ್ನು ಖರೀದಿಸ್ತಾ ಇದೆ, ದೊಡ್ಡ ಲಾಭಕ್ಕೆ ಓಪನ್ ಮಾರ್ಕೆಟ್ ನಲ್ಲಿ ಮಾರ್ತಾ ಇದೆ ಅಂತ ಆರೋಪ ಮಾಡ್ತಾರೆ. ಮತ್ತೆ ರಷ್ಯಾದ ವಾರ್ ಝೋನ್ ನಿಂದ ಉಕ್ರೇನ್ ನಲ್ಲಿ ಎಷ್ಟು ಜನ ಸಾಯ್ತಿದ್ದಾರೆ ಅಂತ ಭಾರತಕ್ಕೆ ಮುಖ್ಯ ಅಲ್ಲ ಅಂತ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡ್ತಾರೆ. ಸೊ ಇದಕ್ಕೆ ಭಾರತ ಇದು ಬರೀ ಟ್ರೇಡ್ ವಾರ್ ಅಲ್ಲ, ಟ್ರಂಪ್ ಇಂಡಿಯಾನ ನೀಡ್ಲೆಸ್ಲಿ ಕಾರ್ನರ್ಗೆ ಪುಷ್ ಮಾಡ್ತಿದ್ದಾರೆ ಅಂತ ಹೇಳಿಕೆ ನೀಡ್ತಾರೆ. ಸೊ ಹಾಗಾದ್ರೆ ಟ್ರಂಪ್ ಭಾರತನ ಯಾಕೆ ಟಾರ್ಗೆಟ್ ಮಾಡ್ಬೇಕು? ವೆಲ್, ಟ್ರಂಪ್ ಒಬ್ಬ egoistic person. Pakistan India war ceasefire ಆದಾಗ ಕಂಪ್ಲೀಟ್ ತಾನೇ ಕ್ರೆಡಿಟ್ ತಗೊಂಡು ನನ್ನಿಂದಲೇ ಯುದ್ಧ ನಿಂತಿದ್ದು ಅಂತ ದೊಡ್ಡ ಬಿಲ್ಡಪ್ ತಗೋತಾನೆ. ಆದ್ರೆ ಭಾರತ ಸರ್ಕಾರ ಇದನ್ನು ನಿರಾಕರಿಸಿ ಇದರಲ್ಲಿ ಯಾವುದೇ ದೇಶದ ಸಂಬಂಧ ಇಲ್ಲ ಅಂತ, ಇದೊಂದು ಮ್ಯೂಚುವಲ್ ಡಿಸಿಷನ್ ಆಗುತ್ತೆ, ಯಾರ ಮಾತುಕತೆಯಿಂದನೂ ನಾವು ಸೀಸ್ ಫೈರ್ ಮಾಡಿಲ್ಲ ಅಂತ ಪ್ರೆಸ್ ರಿಲೀಸ್ ಮಾಡ್ತಾರೆ. ಸೊ ಇದು ಫಸ್ಟ್ ಈಗೋಯಿಸ್ಟಿಕ್ ಪರ್ಸನ್ ಆಗಿರೋ ಟ್ರಂಪ್ ಇಂಡಿಯಾನ ಟಾರ್ಗೆಟ್ ಮಾಡ್ತಾನೆ. ಇನ್ನೊಂದು ವಿಷಯ ಅಂದ್ರೆ ಟ್ರಂಪ್ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆನೆ ರಷ್ಯಾ ಉಕ್ರೇನ್ ವಾರ್ನ ಒಂದೇ ದಿನದಲ್ಲಿ ಮುಗಿಸ್ತೀನಿ ಅಂತ ಹೇಳ್ಕೊಂಡಿರ್ತಾರೆ. ಇಷ್ಟು ದಿನ ಆದ್ರೂ ಸೀಸ್ ಫೈರ್ ಆಗಿಲ್ದಿರೋದು ಟ್ರಂಪ್ಗೆ ಮುಜುಗರ ತಂದಿರುತ್ತೆ. ಮತ್ತೆ ರಷ್ಯಾ ಇಂಡಿಯಾ ಗುಡ್ ರಿಲೇಶನ್ಶಿಪ್ ಕೂಡ ಟ್ರಂಪ್ನ ಕೆರಳಿಸಕ್ಕೆ ಒಂದು ಕಾರಣನೂ ಆಗಿದೆ. ಇದೇ ಟೈಮಲ್ಲಿ ಪಾಕಿಸ್ತಾನದವರು ಟ್ರಂಪ್ನ ಎಲ್ಲಾ ಮಾತುಗಳನ್ನ ಒಪ್ಕೋತಾರೆ, ಅವ್ರ ಜೊತೆ ತುಂಬಾ ಆಪ್ತರಾಗಿರೋಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ಪಾಕಿಸ್ತಾನದ ಆರ್ಮಿ ಚೀಫ್ ನ ಅಮೆರಿಕ ಕರೆಸ್ಕೊಂಡು ವೈಟ್ ಹೌಸ್ ನಲ್ಲಿ ಹಾಸ್ಟ್ ಮಾಡ್ಲಾಗುತ್ತೆ. ಏನೇ ಇರ್ಲಿ, ಭಾರತ ವೆಸ್ಟರ್ನ್ ದೇಶಗಳ ಡಬಲ್ ಸ್ಟ್ಯಾಂಡರ್ಡ್ಸ್ ಬಗ್ಗೆನೂ ಪಾಯಿಂಟ್ ಔಟ್ ಮಾಡ್ತು. ನಾವು ರಷ್ಯನ್ ಆಯಿಲ್ ತಗೋತಾ ಇರೋದು ಅಗ್ಗವಾಗಿ ಸಿಗುತ್ತೆ ಮತ್ತೆ ನಮ್ಮ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಜನಕ್ಕೆ ಎನರ್ಜಿ ಸೆಕ್ಯೂರಿಟಿಗೆ ಅದು ಬೇಕಾಗಿದೆ. ನಿಜ ಹೇಳ್ಬೇಕಂದ್ರೆ ಗ್ಲೋಬಲ್ ಆಯಿಲ್ ಪ್ರೈಸಸ್ ಸ್ಟೇಬಲ್ ಆಗಿಡೋದಕ್ಕೆ ಯು ಎಸ್ ನ ಈ ಪರ್ಚೇಸಸ್ಗೆ ಎಂಕರೇಜ್ ಮಾಡಿತ್ತು ಅಂತ ಭಾರತ ಹೇಳ್ತು. ಅಲ್ಲದೆ ಯುರೋಪ್ ಮತ್ತೆ ಯು ಎಸ್ ದೇಶಗಳೇ ರಷ್ಯಾ ಜೊತೆಗೆ ಟ್ರೇಡ್ ಮಾಡ್ತಾ ಇವೆ, ದೊಡ್ಡ ಪ್ರಮಾಣದಲ್ಲಿ ಗ್ಯಾಸ್ ಮತ್ತೆ ಕೆಮಿಕಲ್ಸ್ ನ ಇಂಪೋರ್ಟ್ ಮಾಡ್ಕೋತಾ ಇದೆ. ಇದು ವೆಸ್ಟರ್ನ್ ಕಂಟ್ರೀಸ್ ಗಳ ಒಂದು ಡಬಲ್ ಸ್ಟ್ಯಾಂಡರ್ಡ್ಸ್ ಮತ್ತು ಹಿಪೋಕ್ರಸಿ ಅಂತ ಬ್ರೂಟಲಿ ಎಕ್ಸ್ಪೋಸ್ ಮಾಡ್ತು. ಅದಲ್ಲದೆ ಯು ಎಸ್ ಮತ್ತೆ ಯುರೋಪಿಯನ್ ಯೂನಿಯನ್ ಗಳ ರಷ್ಯಾ ಜೊತೆಗಿನ ಕಂಟಿನ್ಯೂ ಟ್ರೇಡ್ ಬಗ್ಗೆ ಒಂದು ಡಾಟಾವನ್ನ ಪ್ರೆಸೆಂಟ್ ಮಾಡ್ತು. ಅದರಲ್ಲಿ ಯುರೋಪ್ ಇನ್ನೂ ಕೂಡ ರಷ್ಯಾ ಜೊತೆ ವೈಟಲ್ ಸೆಕ್ಟರ್ ನಲ್ಲಿ ಬಿಸ್ನೆಸ್ ಕಂಟಿನ್ಯೂ ಮಾಡ್ತಿದೆ. Fertilizers, mining products, chemicals, iron ಮತ್ತೆ ಸ್ಟೀಲ್, ಮಷಿನರೀಸ್, ಟ್ರಾನ್ಸ್ಪೋರ್ಟ್ ಎಕ್ವಿಪ್ಮೆಂಟ್ ಎಲ್ಲವನ್ನ ಇಂಪೋರ್ಟ್ ಮಾಡ್ಕೋತಾ ಇದ್ದಾರೆ. ಇನ್ನೂ ಆಶ್ಚರ್ಯ ಅಂದ್ರೆ ಯು ಎಸ್ ಅವರೇ ನ್ಯೂಕ್ಲಿಯರ್ ಕೈಗಾರಿಕೆಗೆ ಅಗತ್ಯವಾದ ಯುರೇನಿಯಂ ಹೆಕ್ಸಾಫ್ಲೋರೈಡ್ ಆಮದು ಮಾಡ್ತಾ ಇದ್ದಾರೆ. ಅವರು ಇವಿ ಕೈಗಾರಿಕೆಗೆ ಪೊಲ್ಯಾಡಿಯಂ ಕೂಡ ನಿಯಮಿತವಾಗಿ ಆಮದು ಮಾಡ್ಕೊಡ್ತಾ ಇದ್ದಾರೆ. ಇದಲ್ಲದೆ ಫರ್ಟಿಲೈಸರ್ಸ್ ಮತ್ತು ರಾಸಾಯನಿಕ ವಸ್ತುಗಳನ್ನ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೋತಾನೆ ಇದ್ದಾರೆ. ಯು ಎಸ್ ಭಾರತಕ್ಕಲ್ದೆ ಇನ್ನು ಹಲವಾರು ದೇಶಗಳ ಮೇಲೆ ಟಾರಿಫ್ಗಳನ್ನ ಹಾಕ್ತಾನೆ ಇದ್ದಾರೆ. ಸೊ ಇದರಿಂದ ಒಂದೊಂದು ದೇಶಗಳು ಒಂದೊಂದ್ ತರ ರಿಯಾಕ್ಟ್ ಮಾಡ್ತಿವೆ. ಇದರಿಂದ South Korea Trump tariff drama ನೋಡಿದ್ಮೇಲೆ ಯು ಎಸ್ ನಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿದ್ದ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಪ್ರಾಜೆಕ್ಟ್ ನ ತಾತ್ಕಾಲಿಕವಾಗಿ ಹೋಲ್ಡ್ ಮಾಡಿದ್ದಾರೆ. ಸಿಂಗಪುರ್ ಮೇಲೆ ಟ್ಯಾರಿಫ್ ಟ್ರೇಡ್ ಬಂದ್ಮೇಲೆ ಅವರು ತಮ್ಮ ಎನರ್ಜಿ ಪಾಲಿಸಿ ರೀಥಿಂಕ್ ಮಾಡೋಕೆ ಶುರು ಮಾಡ್ತಾರೆ. ಬ್ರೆಜಿಲ್ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ಮೇಲೆ ಇದನ್ನ ಎಕನಾಮಿಕ್ ಅಗ್ರೆಷನ್ ಅಂತ ಸ್ಟ್ರಾಂಗ್ ಕಂಡೆಮ್ ಮಾಡಿ ಬೇರೆ ಮಾರ್ಕೆಟ್ ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ರು. ಚೈನಾ ಮೇಲೂ ಕೂಡ ಹ್ಯೂಜ್ ಟಾರಿಫ್ ಬರುತ್ತೆ. ಅವರು ಕೂಡ ಯು ಎಸ್ ಪ್ರಾಡಕ್ಟ್ಸ್ ಮೇಲೆ ಕೌಂಟರ್ ಟ್ಯಾರಿಫ್ ಹಾಕಿ ಟ್ರೇಡ್ ವಾರ್ಗೆ ಸಜ್ಜಾದ್ರು. ಆಸ್ಟ್ರೇಲಿಯಾ ಮೇಲೂ ಟಾರಿಫ್ ಪ್ರೆಷರ್ ಬಂತು. ಅವರು ಕೂಡ ಎಕ್ಸ್ಪೋರ್ಟ್ ಮಾರ್ಕೆಟ್ ನಲ್ಲಿ ಸ್ಟ್ರಗಲ್ ಮಾಡ್ತಾರೆ. ನೈಜೀರಿಯಾ, ಕೀನ್ಯಾ ಈ ಎಲ್ಲ ದೇಶಗಳು ಯು ಎಸ್ ಟ್ಯಾರಿಫ್ ನಿಂದ ತುಂಬಾ ಡಿಸಪಾಯಿಂಟ್ ಆಗಿದೆ. ಈಗ ಅತ್ಯಂತ ಡ್ರಾಮ್ಯಾಟಿಕ್ ಡೆವಲಪ್ಮೆಂಟ್ ನಲ್ಲಿ ರಷ್ಯಾ ಕಂಪ್ಲೀಟ್ಲಿ ಭಾರತದ ಪರವಾಗಿ ಸ್ಟ್ಯಾಂಡ್ ತಗೊಂಡು ಒಂದು ಹೆಜ್ಜೆ ಮುಂದೆ ಹೋಗಿದೆ. ರಷ್ಯಾ ಓಪನ್ಲಿ ಭಾರತವನ್ನ ಬ್ಯಾಕ್ ಮಾಡಿ ಯು ಎಸ್ ಪ್ರೆಷರ್ ವಿರುದ್ಧ President Putin direct warning issue ಮಾಡಿದ್ದಾರೆ. ಭಾರತ ಅಮೆರಿಕನ್ ಟ್ರೇಡ್ಸ್ ಇಂದ ಏನಾದ್ರೂ ರಷ್ಯನ್ ಆಯಿಲ್ ಬೈಯಿಂಗ್ ನ ಸೀಸ್ ಮಾಡಿದ್ರೆ ನಾವು C P C pipeline complete stop ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದೊಂದು ಯು ಎಸ್ಗೆ ದೊಡ್ಡ ಥ್ರೆಟ್. ಯಾಕಂದ್ರೆ C P C pipeline ಕಜಕಿಸ್ತಾನದಿಂದ originate ಆಗಿ ರಷ್ಯಾ ಟೆರಿಟರಿ ಟ್ರಾವರ್ಸ್ ಮಾಡಿ ಬ್ಲ್ಯಾಕ್ ಸೀಗೆ ಹೋಗುತ್ತೆ. ಆದ್ರೆ ಮೇನ್ಲಿ ಅಮೆರಿಕನ್ ಮತ್ತು ವೆಸ್ಟರ್ನ್ ಆಯಿಲ್ ಕಂಪನೀಸ್ ಆಪರೇಟ್ ಮಾಡುತ್ತೆ. ಈ C P C pipeline shut down ನ ಎಕನಾಮಿಕ್ ಇಂಪ್ಯಾಕ್ಟ್ ಏನಂದ್ರೆ ಯು ಎಸ್ ಮತ್ತೆ ಯುರೋಪ್ಗೆ ಆಯಿಲ್ ಸಪ್ಲೈ ಸಿಗ್ನಿಫಿಕೆಂಟ್ಲಿ ಡಿಸ್ಟರ್ಬ್ ಆಗುತ್ತೆ. ಇದಲ್ಲದೆ ಭಾರತ ಕೂಡ ಬೋಲ್ಡ್ ಡಿಕ್ಲರೇಷನ್ ಕೊಟ್ಟಿದೆ. ರಷ್ಯಾವನ್ನ proudly India's most reliable energy partner ಅಂತ ಡಿಸ್ಕ್ರೈಬ್ ಮಾಡ್ತು. ಇದರ ಪರಿಣಾಮ ಅಮೆರಿಕದ ಡಿಫೆನ್ಸ್ ಡೀಲ್ಸ್ ಮೇಲೂ ಪರಿಣಾಮ ಬೀರಿದೆ. ಇಷ್ಟಲ್ಲದೆ ಸ್ಪೇನ್ ಕೂಡ ಯು ಎಸ್ ನ F thirty five fighter jet ಖರೀದಿಸಲ್ಲ ಅಂತ ಸ್ಪಷ್ಟವಾಗಿ ಹೇಳಿಕೆ ನೀಡಿದೆ. ಸ್ವಿಟ್ಜರ್ಲ್ಯಾಂಡ್ ಕೂಡ ಇದೇ ರೀತಿ ಯು ಎಸ್ ನ ಎಫ್ ತರ್ಟಿ ಫೈವ್ ಆರ್ಡರ್ ನ ಕ್ಯಾನ್ಸಲ್ ಮಾಡೋಕೆ ಹೊರಟಿದೆ. ಟ್ರಂಪ್ ಸ್ವಿಟ್ಜರ್ಲ್ಯಾಂಡ್ ಮೇಲೆ ತರ್ಟಿ ನೈನ್ ಪರ್ಸೆಂಟ್ ಟ್ಯಾರಿಫ್ ನ ಹೆಚ್ಚು ಮಾಡುತ್ತೆ. ಅಲ್ಲಿನ ರಾಜಕಾರಣಿಗಳು ಎಫ್ ತರ್ಟಿ ಫೈವ್ ಆರ್ಡರ್ ಅನ್ನ ಕ್ಯಾನ್ಸಲ್ ಮಾಡೋ ಅಂತ ಒತ್ತಾಯಿಸ್ತಿದ್ದಾರೆ. ಕೊನೆಯದಾಗಿ ಯುದ್ಧ ನಿಲ್ಸೋದಿಕ್ಕೆ ಟ್ರಂಪ್ ಮತ್ತೆ ಮೋದಿ ಸಹಾಯನ ಕೇಳಿದ್ರು. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಟ್ರಂಪ್ ಅವರ ಆಪ್ತ ಸೆನೆಟರ್ ಒಬ್ರಿದ್ರು, ಲಿಂಡ್ಸೆ ಗ್ರಾಮ್. ಮೊದಲು ಭಾರತ ಮತ್ತು ಚೀನಾದಂತ ದೇಶಗಳ ಮೇಲೆ ಐನೂರು ಪರ್ಸೆಂಟ್ ಟ್ಯಾರಿಫ್ಗಳನ್ನ ಹಾಕ್ಬೇಕು ಅಂತ ಪ್ರಸ್ತಾವನೆ ಮಾಡಿದ್ರು. ಅದಲ್ಲದೆ ರಷ್ಯಾದಿಂದ ಆಯಿಲ್ ಟ್ರೇಡ್ ಯಾರು ಮಾಡ್ತಾರೆ ಅವರಿಗೆ ಫೈವ್ ಹಂಡ್ರೆಡ್ ಪರ್ಸೆಂಟ್ ಟಾರಿಫ್ ಹಾಕೋ ರೂಲ್ ತರಕ್ಕೆ ಬಿಲ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. ಆದ್ರೆ ಈಗ ಇದೇ ಲಿಂಡ್ಸಿ ಗ್ರಾಮ್ ಭಾರತದ ಪ್ರಧಾನಿ ಮೋದಿ ಅವರನ್ನ ಪ್ಲೀಸ್ ಅಂತ ಕೇಳ್ಕೊಡ್ತಿದ್ದಾರೆ. ಪುಟಿನ್ನ ಕನ್ವಿನ್ಸ್ ಮಾಡಿ ಈ ವಾರ್ನ ನಿಲ್ಸೋದಿಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದಾರೆ. ಭಾರತಕ್ಕೆ ಈ ವಿಷಯದಲ್ಲಿ ದೊಡ್ಡ ಇನ್ಫ್ಲೂಯೆನ್ಸ್ ಇದೆ ಅಂತ ಒಪ್ಕೊಂಡಿದ್ದಾರೆ. ಅದೇ ಟೈಮಲ್ಲಿ ಭಾರತದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಮತ್ತೆ ಫಾರಿನ್ ಮಿನಿಸ್ಟರ್ ರಷ್ಯಾಗೆ ಭೇಟಿ ನೀಡಿ ರಷ್ಯನ್ ಆಯಿಲ್ ಪರ್ಚೇಸ್ ಮುಂದುವರಿಸೋದಾಗಿ ಸ್ಪಷ್ಟಪಡಿಸ್ತಾರೆ. ಇದರಿಂದ ಭಾರತ ಯಾವುದೇ ಕಾರಣದಲ್ಲೂ ಬಗ್ಗಲ್ಲ ಅಂತ ಅಮೆರಿಕಾಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ಅದಲ್ಲದೆ ಸೇಮ್ ಟೈಮಲ್ಲಿ ಪ್ರಧಾನಿ ಮೋದಿ ಎಸ್ ಸಿ ಒ ಸಮ್ಮಿಟ್ಗೆ ಚೀನಾಗೆ ಹೋಗೋದಕ್ಕೆ ಒಪ್ಕೋತಾರೆ. ಇದು ಕೂಡ ಅಮೆರಿಕಾಗೆ ಒಂದು ಶಾಕ್ ನೀಡುತ್ತೆ. ಭಾರತನ ಯಾರು ಬುಲಿ ಮಾಡೋಕ್ಕಾಗಲ್ಲ ಅಂತ ಒಂದು ಸ್ಪಷ್ಟ ಮೆಸೇಜ್ನ ಭಾರತ ಸರ್ಕಾರ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆಗಳು ಗ್ಲೋಬಲ್ ಟ್ರೇಡ್ ಮತ್ತೆ ಇಂಟರ್ನ್ಯಾಷನಲ್ ಅಲಯನ್ಸ್ಗಳು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಕಾದ್ ನೋಡ್ಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು? ಟ್ಯಾರಿಫ್ ಡ್ರಾಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ವ್ಯೂ ಯಾವುದು? ಕಮೆಂಟ್ ಮಾಡಿ. Duniya Media ಸಬ್ಸ್ಕ್ರೈಬ್ ಮಾಡಿ ರಿಯಲ್ ಜಿಯೋ ಪೊಲಿಟಿಕಲ್ ಅಪ್ಡೇಟ್ಸ್.